ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂತಹ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋದ ತಮ್ಮನೇಲಿ ನೋಡಿ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು 50 ಪೈಸೆಯ ಡೆಫಿನೆಟಿವ್ ಸೀರೀಸ್ನ ಕೊನೆಯ ನಾಣ್ಯ, ಸೊ ಈ ಒಂದು ನಾಣ್ಯವನ್ನು ನಾವೆಲ್ಲರೂ ಬಳಸಿರ್ತೇವೆ ಅಥವಾ ನಮ್ಮ ಹತ್ರ ಒಂದೆರಡು ಕಾಯಿನ್ ಕೂಡ ಇರಬಹುದು. ಸೊ ಈ ಒಂದು ನಾಣ್ಯದ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. 50 ಪೈಸೆಯ ಈ FSS ನಾಣ್ಯ ಏನಿದೆ, ಸೊ ಈ ಒಂದು ನಾಣ್ಯ ಶುರುವಾಗಿರುವಂಥದ್ದು 1988ರಲ್ಲಿ ಶುರುವಾಗಿ 2007ರವರೆಗೂ ಈ ಒಂದು ನಾಣ್ಯ ಚಲಾವಣೆಯಲ್ಲಿತ್ತು. ಸೊ ತದನಂತರ ಕೂಡ ಸುಮಾರು ವರ್ಷಗಳ ಕಾಲ ಈ ಒಂದು ನಾಣ್ಯ ಚಲಾವಣೆಯಲ್ಲಿತ್ತು. ಆಮೇಲೆ ಈ ಒಂದು 50 ಪೈಸೆಯ ನಾಣ್ಯವನ್ನ ಭಾರತ ಸರ್ಕಾರ ಅಧಿಕೃತವಾಗಿ ಡಿಮಾನಿಟೈಸ್ ಮಾಡಿರುವಂಥದ್ದು. ಈ ಒಂದು ನಾಣ್ಯ ಈಗ ಚಲಾವಣೆಯಲ್ಲಿ ಇಲ್ಲ. ಅದೇ ರೀತಿ ಭಾರತದಲ್ಲಿ ಯಾವುದೇ ರೀತಿಯ 50 ಪೈಸೆ ನಾಣ್ಯಗಳು ಈ ಒಂದು 2009 ಅಥವಾ 10ರ ನಂತರ ಚಲಾವಣೆಯಲ್ಲಿ ಇರುವುದಿಲ್ಲ. 1 ರೂಪಾಯಿನಿಂದ ನಮ್ಮ ನಾಣ್ಯ ಶುರುವಾಗಿರುವಂಥದ್ದು. 1 ರೂಪಾಯಿನ ನಂತರ 1 ರೂಪಾಯಿ, 2 ರೂಪಾಯಿ ನಾಣ್ಯಗಳು ನಮ್ಮ ಡೆಫಿನೆಟಿವ್ ಸೀರೀಸ್ನ ನಾಣ್ಯಗಳು ಈಗ ಚಲಾವಣೆಯಲ್ಲಿ ಇರುವಂಥದ್ದು. ಸೊ ಈ ಒಂದು ನಾಣ್ಯ ಏನಿದೆ, ಸೊ ನೀವು ನೋಡ್ತಾ ಇರ್ಬೋದು, ಕಾಯಿನ್ನ ರಿವರ್ಸ್ ಸೈಡ್ ಅಲ್ಲಿ ಭಾರತದ ಚಿತ್ರ ಜೊತೆಗೆ ಈ ಸರ್ಕ್ಯುಲರ್ ಶೇಪ್ ಅಲ್ಲಿ ಡೆಲ್ಲಿಯಲ್ಲಿರ್ತಕ್ಕಂತಹ ರೌಂಡ್ ಸಿಂಬಲ್ ಅಲ್ಲಿ ಪಾರ್ಲಿಮೆಂಟ್ ಅಂತ ಇರುವಂತದ್ದು. ಡೆಲ್ಲಿ ಪಾರ್ಲಿಮೆಂಟ್ ಭಾರತದ ನಕ್ಷೆಯನ್ನ ಸುತ್ತುವರುವಂತಹ ರೀತಿಯಲ್ಲಿ ಈ ಒಂದು ನಾಣ್ಯವನ್ನ ಮುದ್ರಿಸಲಾಗಿದೆ. ಸೊ ಈ ಒಂದು ನಾಣ್ಯವನ್ನು ಕೂಡ ನಾವು ಏನಕ್ಕೆ ಬಳಸ್ತಾ ಇದ್ವಿ, ಸೊ ಯಾವುದಾದರೂ ಎಕ್ಸಾಮ್ಗಳಲ್ಲಿ ಹೈಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ ಭಾರತದ ಚಿತ್ರವನ್ನ, ಭೂಪಟವನ್ನು ಬರೆದು ರಾಜ್ಯಗಳನ್ನು ವಿವರಿಸಿ ಅಂತ ಕೇಳಿದಾಗ ಈ ಒಂದು ನಾಣ್ಯವನ್ನು ನೋಡಿ ನಾವೆಲ್ಲ ಬರೆದಿರುವಂತಹ ಉದಾಹರಣೆಗಳು ತುಂಬಾ ಇದೆ. ಸೊ ಈ ಒಂದು ಕಾಯಿನ್ನ ಅಬ್ಸರ್ವ್ ಸೈಡ್ನಲ್ಲಿ 50 ಪೈಸೆ ಅಂತ ಹಿಂದಿ ಮತ್ತೆ ಇಂಗ್ಲಿಷ್ನಲ್ಲಿ ಬರೆದಿರುವಂಥದ್ದು. ಅದೇ ರೀತಿ 4 ತಲೆಯ ಸಿಂಹ, ಚಿಕ್ಕದಾಗಿ ಅಶೋಕ ಲಾಂಛನ ಇರುವಂಥದ್ದು, ಅದರ ಕೆಳಗಡೆ ಸತ್ಯಮೇವ ಜಯತೆ ಅಂತ ಕೂಡ ಇರುವಂಥದ್ದು. ಈ ಒಂದು FSS ನಾಣ್ಯ ಏನಿದೆ, ಯಾವುದೇ ಒಂದು ನಾಣ್ಯ ನಾನು ಈಗಾಗಲೇ ಹೇಳಿದ್ದೇನೆ ನಿಮಗೆ ಹಲವಾರು ಬಾರಿ, ಕೊನೆಯ ವರ್ಷ ಮತ್ತೆ ಪ್ರಾರಂಭದ ವರ್ಷ, ನಾಣ್ಯದ ಕೊನೆಯ ವರ್ಷ ಅದೇ ರೀತಿ ಪ್ರಾರಂಭದ ವರ್ಷ ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. 1988ರ ಏನ್ ಶುರುವಾಯಿತು, ಕೋಲ್ಕತ್ತಾ ಮತ್ತೆ ನೋಯ್ಡಾ ಮಿಂಟು, ಹೈದರಾಬಾದ್, ಬಾಂಬೆ, ಸೊ ಈ ಎಲ್ಲ ನಾಣ್ಯಗಳು ಕೂಡ ತುಂಬಾ ಸ್ಕೇರ್ ಮಟ್ಟಕ್ಕೆ ತಲುಪಿರುವಂಥದ್ದು. ಅದೇ ರೀತಿ 2007ರ ನಾಣ್ಯಗಳು ಕೂಡ ಇಂಪಾರ್ಟೆಂಟು. ಸೊ ಅದು ಕೊನೆಯ ವರ್ಷ ಅಂತ ಹೇಳಿ ಎಲ್ಲರೂ ಎತ್ತಿಟ್ಕೊಂತಾರೆ. ಅದೇ ರೀತಿ ಸೊ ಆ ಒಂದು ಕಾರಣಕ್ಕೆ ಕೂಡ ಈ ನಾಣ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಸೊ ಈ ಒಂದು ನಾಣ್ಯ ನ್ಯಾಷನಲ್ ಇಂಟಿಗ್ರೇಷನ್ ನ ಒಂದು ಪಾರ್ಟ್ ಆಗೇ ಇತ್ತು. ಸೊ ಭಾರತದ ಮ್ಯಾಪ್ ಯಾವ್ಯಾವ್ದ್ರಲ್ಲಿ ಎಲ್ಲ ಒಂದು ನ್ಯಾಷನಲ್ ಇಂಟಿಗ್ರೇಷನ್ ನ ಪಾರ್ಟ್ ಆಗಿ ಇರುವಂತದ್ದು. ಮತ್ತೆ ಈ ಒಂದು ನಾಣ್ಯ ಭಾರತದ 4 ಮಿಂಟ್ಗಳಿಂದನೂ ಸಹ, 4 ಮಿಂಟ್ಗಳು ಯಾವ್ಯಾವ್ದು? ಹೈದರಾಬಾದ್ ಮತ್ತೆ ನೋಯ್ಡಾ, ಅದೇ ರೀತಿ ಬಾಂಬೆ ಮತ್ತೆ ಕೋಲ್ಕತ್ತಾ. ಸೊ ಈ 4 ಮಿಂಟ್ಗಳಲ್ಲೂ ಎಲ್ಲಾ ವರ್ಷಗಳಲ್ಲೂ ಅಥವಾ ಕೆಲವೊಂದು ವರ್ಷಗಳಲ್ಲಿ ಕೆಲವೊಂದು ಮಿಂಟಿಂದ ಬಂದಿದೆ, ಬಂದಿಲ್ಲ. ಸೊ ಈ ಎಲ್ಲಾ ಮಿಂಟ್ಗಳಲ್ಲೂ ಕೂಡ ಈ ನಾಣ್ಯಗಳು ಮುದ್ರಿತವಾಗಿ ಚಲಾವಣೆಗೆ ಬಂದಿರುವಂತದ್ದು. ಅದೇ ರೀತಿ ಈ ಒಂದು ನಾಣ್ಯ ಸ್ಟೈನ್ಲೆಸ್ ಸ್ಟೀಲ್, FSS stainless steel ಇಂದ ಮಾಡಿರುವಂತದ್ದು. ಸುಮಾರು 3.79 ಗ್ರಾಮ್ ಅಷ್ಟು ತೂಕವನ್ನು ಹೊಂದಿದ್ರೆ 22 ಮಿಲಿಮೀಟರ್ ಅಷ್ಟು ಡಯಾಮೀಟರ್ನ ಹೊಂದಿರುವಂತದ್ದು, 22 mm ನಷ್ಟು ಡಯಾಮೀಟರ್. ಅದೇ ರೀತಿ 1.45 mm ನಷ್ಟು ಥಿಕ್ನೆಸ್ ಅನ್ನ ಹೊಂದಿರುವಂತದ್ದು. ಸೊ ನೀವು ಎಡ್ಜಸ್ ಅನ್ನ ಗಮನಿಸಿದ್ರೆ ತುಂಬಾ ಸ್ಮೂತ್ ಎಡ್ಜಸ್ ಹೊಂದಿರುವಂತದ್ದು, ಯಾವುದೇ ರೀತಿಯ ಸೆಕ್ಯೂರಿಟಿ ಎಡ್ಜಸ್ ಹೊಂದಿರೋದಿಲ್ಲ. ಯೂಶಲಿ FSS ನಾಣ್ಯಗಳು ನೀವು ಯಾವುದೇ ತಗೊಳ್ಳಿ, ಇತ್ತೀಚಿನ ನಾಣ್ಯಗಳಾಗಿರ್ಬೋದು ಅಥವಾ ಹಿಂದಿನ ನಾಣ್ಯಗಳಾಗಿರ್ಬೋದು, FSS ನಾಣ್ಯಗಳೆಲ್ಲ ಕೂಡ ಸ್ಮೂತ್ ಎಡ್ಜಸ್ ಅನ್ನ ಹೊಂದಿರುವಂತದ್ದು, ಯಾವುದೇ ರೀತಿಯ ಸೆಕ್ಯೂರಿಟಿ ಎಡ್ಜಸ್ ಅನ್ನ ಹೊಂದಿರೋದಿಲ್ಲ. ಮತ್ತೆ ಈ ಒಂದು ನಾಣ್ಯಗಳಲ್ಲಿ ಎಲ್ಲವೂ ಸಹ ತುಂಬಾ ಕಾಮನ್. ನೀವು ನೋಡ್ಬೋದು ಇಷ್ಟು ನಾಣ್ಯಗಳಿರುವಂಥದ್ದು. ನನ್ನ ಹತ್ರ ಸುಮಾರು 1000ಕ್ಕೂ ಹೆಚ್ಚು ನಾಣ್ಯಗಳನ್ನ ನಾನು ಇದನ್ನ ಇಟ್ಕೊಂಡಿರುವಂಥದ್ದು. ಸೊ ಈ 1000ಕ್ಕೂ ಹೆಚ್ಚು ನಾಣ್ಯಗಳಲ್ಲೂ ಸಹ ಇದ್ರ ಮುಖ್ಯ ಬೆಲೆಗಿಂತ ಎರಡರಷ್ಟು, ಅಂದ್ರೆ 50 ಪೈಸೆ ನಾಣ್ಯ 1 ರೂಪಾಯಿ ಅಷ್ಟೇ ಈ ಬೆಲೆ ಬಾಳುವಂಥದ್ದು. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಈ 50 ಪೈಸೆಯ ನಾಣ್ಯಗಳಲ್ಲಿ ಯಾವುದು ಕೂಡ ಇಂಪಾರ್ಟೆಂಟ್ ಅಲ್ವಾ ಇಲ್ವಾ, ಅಥವಾ ಯಾವುದು ಇಂಪಾರ್ಟೆಂಟ್ ನಾಣ್ಯಗಳಲ್ಲೂ ಇದರಲ್ಲಿ ಬಂದಿಲ್ವಾ, ಎಲ್ಲವೂ ಕೂಡ ಕಾಮನ್ ನಾಣ್ಯಗಳ ಅಂತ? ಆ ರೀತಿ ಏನೂ ಇಲ್ಲ. ಸೊ ಕೆಲವೊಂದು ಬುಕ್ಸ್ಗಳ ಪ್ರಕಾರ ಏನು ಕಾಯಿನ್ಗಳ ಬುಕ್ಸ್ ಏನಿದಾವೆ ಅದರಲ್ಲಿ 1988ರಿಂದ 2007ರವರೆಗೆ ಯಾವ್ಯಾವ ಕೋಲ್ಕತ್ತಾ ಮಿಂಟ್ಗಳ ನಾಣ್ಯಗಳಿದ್ದಾವೆ. ಏನು ಕೋಲ್ಕತ್ತಾ ಮಿಂಟ್ ಅಂದ್ರೆ ಯಾವುದೇ ರೀತಿಯ ಮಿಂಟ್ ಮಾರ್ಕ್ ಇರೋದಿಲ್ಲ. ನೀವು ನೋಡ್ಬೋದು. ಸೊ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ, 1999ರ ಕೋಲ್ಕತ್ತಾ ಮಿಂಟ್ ನಾಣ್ಯ. ಸೊ ಯಾವುದೇ ರೀತಿಯ ಮಿಂಟ್ ಮಾರ್ಕ್ ಇಲ್ಲ. ಸೊ ಈ ರೀತಿಯ ನಾಣ್ಯಗಳು ಯಾವುದೇ ಕೋಲ್ಕತ್ತಾ ಮಿಂಟ್ ನಾಣ್ಯಗಳು ಕೆಲವೊಂದು ಇಂಪಾರ್ಟೆಂಟ್ ಇರುವಂತದ್ದು. ಸೊ ನಿಮ್ಮ ಬಳಿ ಯಾವ್ದಾದ್ರು ನಾಣ್ಯಗಳಿದ್ರೆ ಅದನ್ನ ಜೋಪಾನವಾಗಿ ಇಟ್ಕೊಳ್ಳಿ. ಸದ್ಯಕ್ಕೆ ಈ ಒಂದು ಕೋಲ್ಕತ್ತಾ ಮಿಂಟ್ನ ನಾಣ್ಯಗಳ ಯಾವುದೇ ಮಿಂಟ್ನ ಕೋಲ್ಕತ್ತಾ ಮಿಂಟ್ ಅಂದ್ರೆ ಯಾವುದೇ ಇಯರ್ನ ಕೋಲ್ಕತ್ತಾ ಮಿಂಟ್ ನಾಣ್ಯಗಳು ಸುಮಾರು 50 ರೂಪಾಯಿಂದ ಶುರುವಾಗಿ 500 ರೂಪಾಯಿವರೆಗೂ ಬೆಲೆ ಇರುವಂತದ್ದು. ನಂತರ ಕೆಲವೊಂದು ಇರುವಂತದ್ದು. ಸೊ ನಾನು ನಿಮ್ಗೆ ತೋರಿಸ್ತೇನೆ, ಇವೆಲ್ಲವೂ ಕೂಡ ಕೋಲ್ಕತ್ತಾ ಮಿಂಟ್ ನಾಣ್ಯಗಳು. ಅದೇ ರೀತಿ ಸೊ ಈ ಒಂದು 50 ಪೈಸೆಯಲ್ಲಿ ಸುಮಾರು 4ರಿಂದ 5 ವೆರಿ ವೆರಿ ಇಂಪಾರ್ಟೆಂಟ್ ಕಾಯಿನ್ಗಳಿರುವಂಥದ್ದು. ಸೊ ನನ್ನ ಹತ್ರ ಈಗ ನಿಮ್ಗೆ ತೋರಿಸೋದಕ್ಕೆ 2 ಇಂಪಾರ್ಟೆಂಟ್ ಕಾಯಿನ್ಗಳನ್ನು ನಾನು ಇಟ್ಕೊಂಡಿದ್ದೇನೆ. ಸೊ ಈ 2 ನಾಣ್ಯಗಳನ್ನು ನಾನು ಬೆಂಗಳೂರು ಕಾಯಿನ್ ಎಕ್ಸಿಬಿಷನ್ ಅಲ್ಲಿ ನಾನು ಕೊಂಡ್ಕೊಂಡಿರುವಂಥದ್ದು ದುಡ್ಡು ಕೊಟ್ಟು. ಸೊ ಆ ಒಂದು 2 ನಾಣ್ಯಗಳನ್ನು ನಿಮ್ಗೆ ಮಾತ್ರ ಈಗ ತೋರಿಸ್ತೇನೆ.
ಇವಾಗ ನೀವೇನು ನೋಡ್ತಾ ಇದ್ದೀರಾ, 1993ರ ಹೈದರಾಬಾದ್ ಮಿಂಟ್ನ ನಾಣ್ಯ ನೋಡ್ಬೋದು. 1993ರ ಕೆಳಗಡೆ ಸ್ಟಾರ್ ಮಿಂಟ್ ಮಾರ್ಕ್ ಇರುವಂಥದ್ದು. ಸೊ ಈ ಒಂದು ನಾಣ್ಯಕ್ಕೆ ನಾನು ಸುಮಾರು 1,500 ರೂಪಾಯಿ ಕೊಟ್ಟಿರುವಂಥದ್ದು. ಈಗ ಇದರ ಬೆಲೆ 2,000 ರೂಪಾಯಿಗಿಂತ ಜಾಸ್ತಿ ಇರುವಂಥದ್ದು. ಎಕ್ಸ್ಟ್ರಾ ಫೈನ್ನ ಕಂಡೀಷನ್ ಅಲ್ಲಿ ಈ ಒಂದು ನಾಣ್ಯದ ಬೆಲೆ 2,000 ರೂಪಾಯಿ ಇರುವಂಥದ್ದು. ನೋಡಿ, ಈ ನಾಣ್ಯ ಇನ್ನೂ ಸುಂದರವಾಗಿದೆ. ಆ ನಾಣ್ಯ ಕಂಪೇರ್ ಮಾಡಿದ್ರೆ ಈ ನಾಣ್ಯ ಇನ್ನೂ ಚೆನ್ನಾಗಿದೆ. ಆದರೆ ಈ ನಾಣ್ಯದ ಬೆಲೆ ಕೇವಲ 1 ರೂಪಾಯಿ, ಅದು 1 ರೂಪಾಯಿಂದ 50 ರೂಪಾಯಿವರೆಗೂ ಇರ್ಬೋದು UNC ಕಂಡೀಷನಲ್ಲಿ. ಅದೇ ಈ ನಾಣ್ಯದ ಬೆಲೆ 1,500 ರೂಪಾಯಿಯಷ್ಟು ಬೆಲೆಯನ್ನು ಹೊಂದಿರುವಂಥದ್ದು. ಅದೇ ರೀತಿ ಮತ್ತೊಂದು 1993ರ ಮುಂಬೈ ಮಿಂಟ್ನ ಮಾರ್ಕ್ ನೋಡಿ. ಈ ಮುಂಬೈ ಮಿಂಟ್ ಮಾರ್ಕ್ ಏನಿದೆ ನೋಡ್ಬೋದು. 1993ರ ಕೆಳಗಡೆ ಡೈಮಂಡ್ ಮಿಂಟ್ ಇರುವಂಥದ್ದು, ಡೈಮಂಡ್ ಮಿಂಟ್ ಶೇಪ್ ಇರುವಂಥದ್ದು, ಡೈಮಂಡ್ ಮಿಂಟ್ ಮಾರ್ಕ್ ಇರುವಂಥದ್ದು. ಸೊ ಈ ಕಾಯಿನ್ ತುಂಬಾ ಹಳೆಯದು, ಆದರೂ ಫೈನ್ ಕಂಡೀಷನ್ ಕೊಟ್ಟರು ಕೂಡ ಈ ನಾಣ್ಯಕ್ಕೆ 1,500 ರೂಪಾಯಿ ಅಷ್ಟು ನಾನು ಕೊಟ್ಟಿರುವಂಥದ್ದು. ಸೊ ಈ ಎರಡು ನಾಣ್ಯಗಳು ಸೇರಿದ್ರೆ 3,000 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಇವತ್ತು ಹೊಂದಿರುವಂಥದ್ದು. ಸೊ ಈ ಎರಡು ನಾಣ್ಯಗಳು ತುಂಬಾ ಇಂಪಾರ್ಟೆಂಟ್. ಅದನ್ನು ಹಿಂದುಳಿದಂತೆ ನಾನು ಆಗಲೇ ಹೇಳಿದಾಗೆ ಕೋಲ್ಕತ್ತಾ ಮಿಂಟ್ನ ನಾಣ್ಯಗಳು ತುಂಬಾ ಇಂಪಾರ್ಟೆಂಟ್ ಈ ಒಂದು 50 ಪೈಸೆಯ FSS ನಾಣ್ಯಗಳಲ್ಲಿ. ಸೊ ಈ ಎರಡು ನಾಣ್ಯಗಳು ಪರ್ಟಿಕ್ಯುಲರ್ ಆಗಿ ಯಾವುದು, ಹೈದರಾಬಾದ್ ಮಿಂಟ್ನ 1993ರ ನಾಣ್ಯ, ಅದೇ ರೀತಿ 1993ರ ಮುಂಬೈ ಮಿಂಟ್ನ ನಾಣ್ಯ ನಿಮ್ಮ ಬಳಿ ಏನಾದರೂ ಇತ್ತು ಅಂದರೆ ಅದಕ್ಕೆ ಸುಮಾರು 3,000 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಇರುವಂಥದ್ದು. ಸೊ ಈ ಒಂದು ಎರಡು ನಾಣ್ಯಗಳ ಬಗ್ಗೆನೇ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಪ್ರತ್ಯೇಕವಾಗಿ ತಿಳಿಸ್ತೇನೆ. ಸೊ ಇದಾಗಿತ್ತು ಈ ಒಂದು 50 ಪೈಸೆಯ ವಿಶೇಷತೆ. ಸೊ ಕೊನೆಯ ನಾಣ್ಯ ಎಲ್ಲರಿಗೂ ಆ ಒಂದು ಎಮೋಷನ್ಸ್ ಇದ್ದೇ ಇರುತ್ತೆ. 50 ಪೈಸೆ ನಾವು ಬಳಸಿದಂತಹ ಈ ಒಂದು ನಾಣ್ಯ ಡಿಮಾನಿಟೈಸ್ ಆಗಿರುವಂಥದ್ದು. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.